ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಗಂಗಾಧರ ಜಗದ್ಗುರುಗಳವರ ಕಾರ್ಯಕ್ಷಮತೆ ಹಾಗೂ ಅವರ ಧರ್ಮ ಪ್ರಚಾರದ ಕ್ಷಮತೆ ಎಷ್ಟಿತ್ತು ಅಂತ ನಾವು ನೋಡೋದಾದ್ರೆ, ಪ್ರತಿ ವರ್ಷ ದಸರಾ ಸಂದರ್ಭದಲ್ಲಿ, ದಸರಾ ಹಬ್ಬದ ಸಂದರ್ಭದಲ್ಲಿ ಅವರು ದಸರಾ ದರ್ಬಾರ್ ಅನ್ನುವಂತಹ ಒಂದು ಅದ್ಭುತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ರು. ಏನಪ್ಪಾ ದಸರಾ ದರ್ಬಾರ್ ಅಂತಂದ್ರೆ, ಪ್ರತಿ ವರ್ಷವೂ ಕೂಡ ಒಂದೊಂದು ಊರನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿಯ ಭಕ್ತರ ಬಿನ್ನಹದ ಮೇರೆಗೆ ಆ ಊರಿಗೆ ತೆರಳಿ 9 ದಿನಗಳ ಕಾಲ ರಾಜ ದರ್ಬಾರಿನ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸ್ತಾ ಇದ್ರು. ಅದು ನೋಡ್ಲಿಕ್ಕೆ ಎಷ್ಟು ಅದ್ಭುತವಾಗಿರ್ತಿತ್ತು ಅಂತಂದ್ರೆ, ಬೆಳಗ್ಗಿನ ಜಾವ ಲಿಂಗ ಪೂಜೆ, ಸಹಸ್ರಾರು ಜನಗಳಿಂದ ಕಳಸವನ್ನ ಕುಂಭವನ್ನ ಹೊತ್ತು ತಂದು ಕುಂಭಾಭಿಷೇಕದ ಪೂಜೆ, ಸಾಯಂಕಾಲ ಒಂದು ದೊಡ್ಡ ವೈಭವೋಪೇತವಾದಂತಹ ಒಂದು ಆವರಣದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರು ರಾಜರಂತೆ ಕಂಗೊಳಿಸ್ತಾ ಎಲ್ಲ ರಾಜ ಪೋಷಾಕಿನಲ್ಲಿ ಸುವರ್ಣ ಕಿರೀಟ, ವಜ್ರ ಕಿರೀಟಗಳು, ನವರತ್ನ ಖಚಿತ ಹಾರಗಳು, ಉಂಗುರಗಳು, ಬಂಗಾರದ ಬೆಳ್ಳಿಯ ಕಾಲ್ಗಡಗಗಳನ್ನು ಧರಿಸಿಕೊಂಡು ರಾಜರಂತೆ ಬಂದು ಆ ಸಿಂಹಾಸನವನ್ನ, ರಂಭಾಪುರಿ ಶ್ರೀಮದ್ ವೀರ ಸಿಂಹಾಸನವನ್ನ ಏರಿ ಕುಳಿತುಕೊಂಡು ಸಂಜೆ 5 ಗಂಟೆಯಿಂದ ಹಿಡಿದು ರಾತ್ರಿ 10 ಗಂಟೆವರೆಗೂ ಕೂಡ ಧರ್ಮ ಸಭೆಯನ್ನ ಮಾಡ್ತಾ ಇದ್ರು. ಇದನ್ನ ದಸರಾ ದರ್ಬಾರ್ ಅಂತ ಹೇಳಿ ಕರೀತಾ ಇದ್ರು. ಅಂದ್ರೆ ಮೈಸೂರಿನಲ್ಲಿ ಹೇಗೆ ಮಹಾರಾಜರು 9 ದಿನಗಳ ಕಾಲ ಸಿಂಹಾಸನವನ್ನ ಏರಿ ದರ್ಬಾರನ್ನ ನಡೆಸ್ತಾ ಇದ್ರು, ಅದೇ ರೀತಿಯಲ್ಲಿ ಗಂಗಾಧರ ಜಗದ್ಗುರುಗಳವರು ದಸರಾ ಸಂದರ್ಭದಲ್ಲಿ ವೀರ ಸಿಂಹಾಸನವನ್ನ ಏರಿ ದರ್ಬಾರನ್ನ ನಡೆಸ್ತಾ ಇದ್ರು. ಅಲ್ಲಿ ರಾಜರಿರ್ತಿದ್ರು, ಇಲ್ಲಿ ಗುರುಗಳಿರ್ತಿದ್ರು ಅಷ್ಟೇ. ಆದರೆ ಯಾವುದೇ ವ್ಯತ್ಯಾಸವಿರ್ತಿರ್ಲಿಲ್ಲ. ಅಲ್ಲಿಯೂ ಕೂಡ ಆನೆ, ಒಂಟೆ, ಕುದುರೆಗಳ ಒಂದು ದರ್ಬಾರ್ ಆಗ್ತಾ ಇತ್ತು ಮೈಸೂರಲ್ಲಿ. ಅದೇ ತರ ಗಂಗಾಧರ ಜಗದ್ಗುರು ಯಾವ ಊರಿನ ದಸರಾ ದರ್ಬಾರ್ ಮಾಡ್ತಾ ಇದ್ರು, ಅದೇ ಊರಿನಲ್ಲಿ ಆನೆ, ಒಂಟೆ, ಕುದುರೆಗಳು, ಪೋಷಾಕುಗಳು, ಬಿರುದು ಬಾವಳಿಗಳು, ಬಂದೂಕುಗಳು, ತುಪಾಕಿಗಳು, ಹೀಗೆ ಒಬ್ಬ ರಾಜರಿಗೆ ಯಾವ ರೀತಿಯಲ್ಲಿ ಸಿಗಬೇಕಾದಂತ ಸಕಲ ಗೌರವಗಳನ್ನು ಕೂಡ ಗುರುಗಳಿಗೆ ಇಲ್ಲಿ ಸಿಗ್ತಾ ಇತ್ತು. ಅಷ್ಟು ಅದ್ಭುತವಾದಂತಹ ಒಂದು ದಸರಾ ದರ್ಬಾರ್ ಕಾರ್ಯಕ್ರಮವನ್ನ ರಂಭಾಪುರಿ ಜಗದ್ಗುರುಗಳು ಆಯೋಜನೆ ಮಾಡ್ತಾ ಇದ್ರು. ಅದು ಪ್ರತಿ ವರ್ಷ ಒಂದೊಂದು ಊರಿನಲ್ಲಿ ಭಕ್ತರು ತಾವಾಗಿ ಸ್ವ ಇಚ್ಛೆಯಿಂದ ಅಪೇಕ್ಷೆ ಪಟ್ಟು ಗುರುಗಳನ್ನ ಕರೆಸಿಕೊಂಡು ಅಲ್ಲಿ ದಸರಾ ದರ್ಬಾರ್ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ರು. 9 ದಿನಗಳ ಕಾಲ ನಿರಂತರ ದಾಸೋಹವನ್ನ ಇಡ್ತಾ ಇದ್ರು. ಕೇವಲ ಅನ್ನ ದಾಸೋಹ ಮಾತ್ರವಲ್ಲ, ಅಕ್ಷರ ದಾಸೋಹವು ಕೂಡ ಅಲ್ಲಿ ಆಗ್ತಾ ಇತ್ತು ಅನ್ನುವಂತಹದ್ದು. ಅನೇಕ ಸಾಹಿತಿಗಳನ್ನ ಕರೆಸ್ತಾ ಇದ್ರು, ಅನೇಕ ಪುರಾಣ ಪ್ರವಚನಕಾರರನ್ನ ಕರೆಸ್ತಾ ಇದ್ರು, ಅನೇಕ ಉಪನ್ಯಾಸಕರನ್ನ ಕರೆಸಿ ಧರ್ಮದ ವಿಚಾರವಾಗಿ, ಸತ್ಯದ ವಿಚಾರವಾಗಿ ಬೋಧನೆಗಳನ್ನ ನೀಡ್ತಾ ಇದ್ರು. ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿದವರಂತ ಗುರುತಿಸಿ ಅವರನ್ನ ವೇದಿಕೆಗೆ ಕರೆದು ಗುರು ಕಾರುಣ್ಯದ ರಕ್ಷೆಯನ್ನ ಕೊಟ್ಟು, ಪ್ರಶಸ್ತಿಯನ್ನ ಕೊಟ್ಟು ಅವರಿಗೆ ಪ್ರೋತ್ಸಾಹಿಸ್ತಿದ್ರು ಮತ್ತು ಆಶೀರ್ವದಿಸ್ತಾ ಇದ್ರು. ಹೀಗೆ ಕೇವಲ ದಸರಾ ದರ್ಬಾರ್ ಅನ್ನುವಂತಹ ಕಾರ್ಯಕ್ರಮದ ಮುಖಾಂತರವಾಗಿ ಜಗದ್ಗುರುಗಳು ಎಲ್ಲ ಕ್ಷೇತ್ರಗಳನ್ನು ಕೂಡ ಅವರು ತಲುಪ್ತಾ ಇದ್ರು. ಕೇವಲ ಧಾರ್ಮಿಕ ಕ್ಷೇತ್ರಕ್ಕೆ ಮೀಸಲಿರದೆ ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲೂ ಕೂಡ ಆ ದಸರಾ ದರ್ಬಾರ್ ಕಾರ್ಯಕ್ರಮದ ಮುಖಾಂತರವಾಗಿ ಗುರು ಕಾರುಣ್ಯ ಹರಿದು ಹೋಗ್ತಾ ಇತ್ತು ಅನ್ನುವಂಥದ್ದು. ಹೀಗಿರುವಂತಹ ಒಂದು ಸಂದರ್ಭದಲ್ಲಿ ಮತ್ತೊಂದು ಅದ್ಭುತ ಪವಾಡ ನಡೆಯುತ್ತೆ. ಏನು ಅಂತಂದ್ರೆ, ಅಣ್ಣಿಗೇರಿ ಎನ್ನುವಂತಹ ಗ್ರಾಮದಲ್ಲಿ ಜಗದ್ಗುರು ವೀರಗಂಗಾಧರ ಮಹಾಸನ್ನಿಧಿಯವರ ದಸರಾ ದರ್ಬಾರು ಆರಂಭ ಆಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಸಾಕಷ್ಟು ಜನಗಳು ದಸರಾ ದರ್ಬಾರ್ ಕಾರ್ಯಕ್ರಮವನ್ನು ನೋಡ್ಲಿಕ್ಕೆ ಬರ್ತಾ ಇರ್ತಾರೆ. ಇದರ ನಡುವೆ ಒಂದಿಷ್ಟು ಜನ ಕೆಲವು ಕುತಂತ್ರಿಗಳು ಕೂಡ ಇರ್ತಾರಲ್ವಾ, ಅವರು ಕೂಡ ಬರ್ತಾ ಇದ್ರು. ಆಗ ಅವರ ಎಲ್ಲಾ ಕುತಂತ್ರಿಗಳ ತಲೆಯಲ್ಲಿ ಏನ್ ನೋಡ್ತು ಅಂತಂದ್ರೆ, ಗಂಗಾಧರ ಜಗದ್ಗುರುಗಳನ್ನ ನೋಡಿದ್ರೆ ಹಾವುಗಳು ಹೆಡೆ ಎತ್ತಿ ಆಡ್ತಾವಂತೆ, ಅವ್ರ ತಲೆ ಮೇಲೆ ಹೋಗಿ ಕೂರ್ತಾವಂತೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದನ್ನ ನಾವ್ ಯಾಕೆ ಇಲ್ಲಿ ಪರೀಕ್ಷೆ ಮಾಡಬಾರ್ದು ಅಂತ ಹೇಳಿ ಅವ್ರ ತಲೆಯಲ್ಲಿ ಬರುತ್ತೆ. ಇಂತಹ ವಿಚಾರಗಳು ಬರೋದು ಕೇವಲ ಧರ್ಮ ವಿರೋಧಿಗಳಿಗೆ ಮಾತ್ರ. ಹಾಗಾಗಿ ಆ ಎಲ್ಲಾ ಕುತಂತ್ರಿಗಳು ಸೇರ್ಕೊಂಡು ಒಬ್ಬ ಹಾವಾಡಿಗನನ್ನ ಭೇಟಿಯಾಗ್ತಾರೆ. ಆ ಹಾವಾಡಿಗನನ್ನ ಭೇಟಿಯಾಗಿ ಆ ಹಾವಾಡಿಗನಿಗೆ ಹೋಗ್ಬಿಟ್ಟು ಹಣವನ್ನ ಕೊಟ್ಟು, ನೋಡು, ನೀನು 3-4 ವಿಷಪೂರಿತವಾದಂತಹ ನಾಗಸರ್ಪಗಳನ್ನ ಹಿಡಿದುಕೊಂಡು ಬರಬೇಕು. ಅದನ್ನ ತಂದು ನೀನು ಅಣ್ಣಿಗೇರಿಯಲ್ಲಿ ಜಗದ್ಗುರುಗಳ ಏನು ದಸರಾ ದರ್ಬಾರ್ ಕಾರ್ಯಕ್ರಮ ಆಗ್ತಾ ಇದೆ, ಆ ಕಾರ್ಯಕ್ರಮದಲ್ಲಿ ನೀನು ಏನ್ ಮಾಡ್ಬೇಕು ಅಂತಂದ್ರೆ ಆ ಹಾವನ್ನ ಬಿಡ್ಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಆ ಹಾವಾಡಿಗ ದುಡ್ಡಿನ ಆಸೆಗಾಗಿ ಆ ಕುತಂತ್ರಿಗಳ ಮಾತಿಗೆ ಒಪ್ಕೊಂಡ್ಬಿಟ್ಟು ಸರಿ ಅಂತ ಹೇಳಿ ವಿಷಪೂರಿತ 4 ಹಾವುಗಳನ್ನು ಹುಡುಕಿ ತಂದು ಹಾವಿನ ಬುಟ್ಟಿಯಲ್ಲಿ ಇಟ್ಕೊಂಡು ಬಂದು ಇನ್ನೇನು ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇರತ್ತೆ ಅಂತಹ ಸಂದರ್ಭದಲ್ಲೂ ಕೂಡ ಆ ಹಾವನ್ನ ಬಿಟ್ಬಿಡ್ತಾನೆ. ಆ ಹಾವನ್ನ ನೋಡಿದಂತ ಜನಗಳೆಲ್ಲ ಗಾಬರಿ ಆಗ್ತಾರೆ, ಹೆದರ್ತಾರೆ, ಚಲ್ಲಪಿಲ್ಲಿ ಆಗ್ತಾರೆ. ಆ ಹಾವುಗಳನ್ನ ನೋಡಿದ ಜಗದ್ಗುರುಗಳು ವೇದಿಕೆ ಮೇಲೆ ವಿರಾಜಮಾನವಾಗಿ ಕೂತಂತಹ ಮಹಾಸನ್ನಿಧಿಯವರು ಆ ಹಾವುಗಳಿಗೆ ಆದೇಶ ಕೊಡ್ತಾರೆ. ನಾಗರಾಜ, ನಾಗೇಂದ್ರ, ಜನಗಳಿಗೆ ತೊಂದರೆಯನ್ನ ಕೊಡಬೇಡ, ನೀನು ನೇರವಾಗಿ ನನ್ನ ಬಳಿಗೆ ಬಾ ಅಂತ ಹೇಳಿ ಅವರು ಆದೇಶವನ್ನ ಕೊಡ್ತಾರೆ. ಜಗದ್ಗುರುಗಳ ಆದೇಶ ಆದ ತಕ್ಷಣ ನಿಮಗೆ ಹೇಳ್ತೇನೆ ಸ್ನೇಹಿತರೆ, ಎಷ್ಟು ಆತ್ಮೀಯವಾಗಿ ಹಾವುಗಳು ವೇದಿಕೆಯ ಬಳಿಗೆ ಹರಿದುಕೊಂಡು ಹೋಗಿ ಜಗದ್ಗುರುಗಳ ಎರಡೂ ತೋಳಿಗೆ ಸುತ್ತಕೊಂಡು ಕೊರಳಿಗೆ ಸುತ್ತಕೊಂಡು ಹೆಡೆ ಎತ್ತಿ ನಿಂತು ಬಿಡ್ತದೆ. ಹಲ್ಲು ಕೀಳದೆ ಇರುವಂತಹ ಹಾವು, ವಿಷಪೂರಿತ ಹಾವು ಜಗದ್ಗುರುಗಳನ್ನ ಪರೀಕ್ಷೆ ಮಾಡಬೇಕು ಅಂತಲೇ ಹಾವಾಡಿಗನಿಗೆ ದುಡ್ಡು ಕೊಟ್ಟು ತರಿಸಿದಂತಹ ಹಾವುಗಳನ್ನ ಜಗದ್ಗುರು ಮಹಾಸನ್ನಿಧಿಯವರ ಕೇವಲ ಒಂದು ತಮ್ಮ ಆದೇಶದಿಂದ ಅದನ್ನ ತಮ್ಮ ಬಳಿಗೆ ಕರೆದುಕೊಂಡು ತಮಗೆ ಆಭರಣವನ್ನ ಮಾಡಿದಂತಹ ಒಂದು ಪ್ರಸಂಗ ನಮಗೆ ಸಿಗತ್ತೆ. ಇವತ್ತಿಗೂ ಕೂಡ ಅನೇಕ ಕಡೆ ಆ ಫೋಟೋಗಳು ಲಭ್ಯ ಇದೆ, ಅನೇಕ ಕಡೆ ಆ ವಿಡಿಯೋಗಳು ಕೂಡ ಲಭ್ಯ ಇದೆ. ಅದನ್ನ ನೋಡಿದಾಗ ನಮಗೆ ಅನ್ಸತ್ತೆ ಜಗದ್ಗುರು ಮಹಾಸನ್ನಿಧಿಯವರು ಉರಗಭೂಷಣ ಅಂತ ಹೇಳಿ. ಅಂದ್ರೆ ಉರಗಭೂಷಣ ಅಂತಂದ್ರೆ ಉರಗ ಅಂದ್ರೆ ಹಾವು, ಹಾವನ್ನೇ ಆಭರಣವನ್ನಾಗಿ ಧರಿಸಿಕೊಂಡು ಭೂಷಣವನ್ನಾಗಿ ಇದ್ದಂಥವ್ರು ಯಾರು ಅಂತಂದ್ರೆ ವೀರಗಂಗಾಧರ ಜಗದ್ಗುರುಗಳು ಅನ್ನುವಂತಹದ್ದು. ಅಂದ್ರೆ ಎಂತಹ ಕುತಂತ್ರಿಗಳು ಯಾವುದೇ ಕುತಂತ್ರ ಕೆಲಸವನ್ನ ಮಾಡಿದ್ರೂ ಕೂಡ ಅದಕ್ಕೆ ಧರ್ಮ ಮಾರ್ಗದಿಂದಲೇ ಉತ್ತರವನ್ನ ಕೊಟ್ಟು ಧರ್ಮ ಮಾರ್ಗದಿಂದಲೇ ಅವರನ್ನ ಸರಿಪಡಿಸಿ ಅವರನ್ನ ತಿದ್ದುತ್ತಾ ಇದ್ರು ಅನ್ನುವಂತಹದ್ದು. ಯಾವ ಕುತಂತ್ರಿಗಳು ಜಗದ್ಗುರುಗಳನ್ನ ಪರೀಕ್ಷೆ ಮಾಡ್ಲಿಕ್ಕೆ ಈ ಕೆಲಸ ಮಾಡಿದ್ರಲ್ಲ, ಅವರೇ ಕೊನೆಗೆ ಎಲ್ಲರ ಮುಂದೆ ಸಭೆಯಲ್ಲಿ ತಪ್ಪೊಪ್ಕೊಂಡು, ಹೌದು ನಾವು ಜಗದ್ಗುರುಗಳ ಶಕ್ತಿಯನ್ನ ಪರೀಕ್ಷೆ ಮಾಡ್ಲಿಕ್ಕೋಸ್ಕರ ಈ ರೀತಿಯಾದಂತಹ ಒಂದು ಕೆಟ್ಟ ಕೆಲಸವನ್ನ ಮಾಡಿದ್ವಿ ಅಂತ ಹೇಳಿ ಇಡೀ ಸಭೆಗೆ ಕ್ಷಮಾಪಣೆಯನ್ನ ಕೇಳಿ ಜಗದ್ಗುರುಗಳಿಗೆ ಸಾಷ್ಟಾಂಗವನ್ನ ಹಾಕ್ತಾರೆ. ಇಂತಹ ಮಹಾಯೋಗಿಗಳ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಕಾಯ್ತಾ ಇರಿ.